ಶಿವಸ್ತುತಿ ಶ್ರೀ
ಹೌದಾ?
ಶಿವಸ್ತುತಿ ಸಚ್ಚಿದಾನಂದ ಪರಿಭ್ರಮಣಿ ಪರಿಪೂರ್ಣ ನಿರಂಜನ.
ಆಹಾ.
ಅಕಾರಣ ಮಕಾರ್ಯಚ ಮನೋಭಾವ ಮಗೋಚರ.
ಹೌದಾ?
ನಿತ್ಯಾನಂದಕರಿ ವರ ಭಯಂಕರಿ ಸೌಂದರ್ಯ ರತ್ನಕಾರಿ.
ಆಹಾ.
ನಿರ್ದುತಾಕಿಲ ಘೋರ ಪಾವನಕರಿ ಪ್ರತ್ಯಕ್ಷ ಮಹೇಶ್ವರಿ.
ಹೌದಾ?
ಪಾತ್ರೆಯಾಚಲ ವಂಶ ಪಾವನಕರಿ ಕಾಶಿ ಪುರಾಧೀಶ್ವರಿ ಮಾತನ್ನ ಪೂರ್ಣೇಶ್ವರಿ.
ಆಹಾ.
ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರನ ಪ್ರಾಣ ವಲ್ಲಭೆ.
ಹೌದಾ?
ಜ್ಞಾನ ವೈರಾಗ್ಯ ಸಿದ್ಧಾರ್ಥಂ ಭಿಕ್ಷಾಂದೇಯಿ ಚ ಪಾರ್ವತಿ.
ಆಹಾ.
ಮಾತಾ ಚ ಪಾರ್ವತ ದೇವಿ ಪಿತಾಮಹ ಮಹೇಶ್ವರ.
ಹೌದಾ?
ಬಾಂಧವ್ಯ ಶಿವಭಕ್ತಾಶ್ಚ ಸ್ವದೇಶ ಭುವನತ್ರಯಂ.
ಆಹಾ.
ಪ್ರಥಮದಲ್ಲಿ ಬಂದು
ಏನಾಗ್ಯದ್ರಿಪ್ಪ?
ಯಾವ ಕೊಲ್ಲಿಪಾಕಿಯ ಸೋಮೇಶ್ವರ ಲಿಂಗದಲ್ಲಿ ಸೋಮವಾರ ದಿವಸ ಸೂರ್ಯ ಉದಯ ಕಾಲಕ್ಕೆ ಜನಿಸಿ ಬಂದು
ಜನಿಸಿ ಬಂದು
ಹಾಲು ಮತಕ್ಕೆ ಮೂಲ ಗುರುವಾಗಿ ಜಗದ್ಗುರುಗಳೆಂದೇ ಪ್ರಖ್ಯಾತನಾಗಿ ಜಗತ್ ಸಂಚಾರ ಮಾಡಿ ವಿಟಾ ಗ್ರಾಮದಲ್ಲಿ ಬಂದು ಒಂದು ಸತ್ತು ಕೂಸಿನ ಏಳು ಭಾಗ ಮಾಡಿಸಿ ಆ ಏಳು ಭಾಗದಲ್ಲಿ ಒಂದೊಂದು ಕೂಸಿಗೆ ಜನ್ಮ ನೀಡಿರುವಂತಹ ನನ್ನಪ್ಪ.
ಹೌದಾ? ಆಹಾ. ಹೌದ್. ಯಾರಿಪ್ಪ ನಮ್ಮಪ್ಪ?
ಜಗದ್ಗುರು ರೇವಣ ಸಿದ್ದೇಶ್ವರನ ಪವಿತ್ರವಾದಂತಹ ಪಾದ ಪದ್ಮಗಳಲ್ಲಿ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ ಈ ರೇವಣ ಸಿದ್ದೇಶ್ವರನ ಪರಮ ಶಿಷ್ಯನಾಗಿರುವಂತ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಸುಕ್ಷೇತ್ರ ಸುರೇಬಾನ ಗ್ರಾಮದಲ್ಲಿ ವಾಸಗೈದಿರುವಂತ ತಾಯಿ ಸೂರಮದೇವಿಯ ಗರ್ಭದಲ್ಲಿ ಜನಿಸಿ ಬಂದು ಬಾಲ್ಯೆಯಲ್ಲಿ ಲೀಲೆ ಮಾಡಿ ಕಲ್ಯಾಣ ಪಟ್ಟಣದ ವೈಭವವನ್ನು ನೋಡಿ ಮಂದಲೆಯಲ್ಲಿ ಮುರುಗಿಯ ಮುಂಡಸ ಸುತ್ತಿ ಮುತ್ತಿನ ಕಂಕಣ ಕೈಯಲ್ಲಿ ಕಟ್ಟಿ ಹೆಜ್ಜೆ ಹೆಜ್ಜೆಗೆ ಮಹಿಮ ತೋರಿದಂತಹ ನನ್ನಪ್ಪ.
ಸಲ್ಲಿಸಿ ಇವ್ರು ಯಾರಿಪ್ಪ? ಹೌದಾ? ಆಹಾ. ಹೌದಾ ಹೌದಾ? ಹೌದಾ? ಯಾರಿಪ್ಪ?
ಬೀರದೇವರ ಪವಿತ್ರವಾದಂತಹ ಪಾದ ಪದ್ಮಗಳಲ್ಲಿ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ
ಸಲ್ಲಿಸಿ
ಈ ಬೀರಲಿಂಗೇಶ್ವರನ ಪರಮ ಶಿಷ್ಯನಾಗಿರುವಂತ ಗುರುವಿನ ಸಲುವಾಗಿ ಒಂದು ಅವತಾರದಲ್ಲಿ ತನ್ನ ಪ್ರಾಣವನ್ನೇ ತ್ಯಜಿಸಿ ಮುಂದಿನ ಅವತಾರದಲ್ಲಿ ಬಾರಾಮತಿ ಭೂಮಿಯಲ್ಲಿ ಜನಿಸಿ ಬಂದು
ಯಾರಿಪ್ಪ? ಆಹಾ. ಹೌದಾ? ಏನ್ ಮಾಡ್ಯಾರಿಪ್ಪ ಅವರು?
ಮುಂದ ಅದೇ ಗುರುವಿನ ಸಲುವಾಗಿ ಘೋರಾರಣ್ಯ ಸಂಚರಿಸಿ ಹುಲಿಗಿನ ತಂದುಣಿಸಿ ಜತ್ತಿ ನಾರಾಯಣಪುರ ನಾಮವಳಿಸಿ ಹುಲಜಂತಿ ಅನಸಿ ಬೀಜದ ಕುಂತಿ ಮಟ್ಟಿ ಮೇಲೆ ಬನ್ನಿಗೆ ಸಾವಿರ ಭಾಗ್ಯದ ಕಾವಲು ಮಾಡಿರುವಂತಹ ನನ್ನಪ್ಪ.
ಹೌದು. ಆಹಾ. ಯಾರಿಪ್ಪ ನಮ್ಮಪ್ಪ?
ಮೈಮಾಂತಕ ಮಾಳಿಂಗರಾಯ ಮುತ್ತನ ಕರ್ತೃಗತಿಗೆ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಇವತ್ತಿನ ದಿನ ಡೊಳ್ಳಿನ ಪದ್ಯಗಳನ್ನು ಹಚ್ಚುವುದು ಕಾರ್ಮ್ಯಕರ್ತಳಾಗಿರುವಂತಹ ತಾಯಿ ಜಗನ್ಮಾತೆ.
ಸಲ್ಲಿಸಿ ಯಾರಿಪ್ಪ ಇವರು?
ಇವನಿಗೆ ಗ್ರಾಮದ ಭಕ್ತರನ್ನ ಉದ್ಧಾರ ಮಾಡಿದಂತ ಆದಿಶಕ್ತಿ ಲಕ್ಕಮದೇವಿಯ ಪವಿತ್ರವಾದಂತಹ ಪಾದ ಪದ್ಮಗಳಲ್ಲಿ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಯಾವ ನಮ್ಮ ಮೇಳಿಗೆ ಜ್ಞಾನದ ದಿವಿಗೆ ಹಚ್ಚಿ ಬೆಳಗಿರುವಂತ
ಆಹಾ. ಮಾಡಿ ಅವ್ರು ಯಾರಿಪ್ಪ?
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಸುಕ್ಷೇತ್ರ ನಾಗೂರು ಗ್ರಾಮದಲ್ಲಿರುವಂತಹ ಲಕ್ಷ್ಮಣ ಮಾಸ್ತರವರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ ಯಾವ ನನ್ನಲ್ಲಿರುವಂತಹ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನ ದಾರಿಗೆ ತಂದು ಹಚ್ಚಿರುವಂತ ಯರ್ನಾಳ ಗ್ರಾಮದ ಶ್ರೀಶೈಲ ಮಾಸ್ತರವರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ ಅದಕ್ಕೆ ರಾಮಣ್ಣ
ಯಾವಾದ್ರಿ? ಸಲ್ಲಿಸಿ ಏನ್ ಮಾಡ್ಯಾರಿ? ಆಹಾ. ಸಲ್ಲಿಸಿ ಏನಾಗ್ಯದ್ರಿಪ್ಪ?
ಮಹಾತ್ಮರಾಗಿರುವಂತವ್ರು ಒಂದು ಮಾತು ಹಿಂಗ ಹೇಳ್ತಾರಲ್ಲ.
ಏನ್ ಹೇಳ್ಯಾರಿ ಮಾತಿನೊಳಗ ಮಾತಾ?
ಕಾಯಕವೇ ಕಾಶಿ, ಒಡಲೆ ಕೇದಾರ, ಮಾಡಿ ನೀಡುವಂತ ಹಸ್ತವೇ ಸೇತು ಬಂದ ರಾಮೇಶ್ವರ, ಲಿಂಗವನ್ನು ಹೊತ್ತಿರುವಂತ ಶಿರಸ್ಸೇ ಶ್ರೀಶೈಲದ ಪರ್ವತ ನೋಡ ಅಂಬಿಗರ ಚೌಡಯ್ಯ ಅಂತ ಹೇಳ್ತಾರೆ ಮಹಾತ್ಮರು.
ಹೌದ್. ಆಹಾ. ಹೌದು ಹೌದು, ಹೇಳ್ಯಾರಪ್ಪಿ ಮಾತ.
ಇವತ್ತಿನ ದಿನ ಈ ಬಸವ ನಾಡಿನ ಬಸವನ ಬಾಗೇವಾಡಿ ತಾಲೂಕ ಇವಣಿಗೆ ಗ್ರಾಮದಲ್ಲಿ
ಆಹಾ. ಹೌದು. ಆಹಾ.
ಒಂದ ಶ್ರಾವಣ ಮುಕ್ತ ಕಾರ್ಯಕ್ರಮದ ನಿಮಿತ್ತವಾಗಿ ಎರಡು ಸುಪ್ರಸಿದ್ಧ ಸಂಘಗಳನ್ನು ಇಲ್ಲಿ ಆಗಮನ ಮಾಡಿಕೊಂಡಾರ.
ಏನ್ ಮಾಡ್ಯಾರಿಪ್ಪ? ಹೌದು.
ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಸುಕ್ಷೇತ್ರ ಕೋಡಬಾಗಿ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ, ನಮ್ಮ ಜೊತೆಯಲ್ಲಿ ಹಾಡುವಂತ ಕಲಾವಿದರ ಸಂಘ.
ಯಾವಾದ್ರಿಪ್ಪ? ಹಾ. ಹೌದ್.
ಇದು ನಮ್ಮದು ಯಾವ್ದಂತ ಕೇಳಿದ್ರೆ ಇದೇ ಇವಣಿಗೆ ಗ್ರಾಮದ ಆದಿಶಕ್ತಿ ಲಕ್ಕಮ್ಮದೇವಿ ಡೊಳ್ಳಿನ ಗಾಯನ ಸಂಘ.
ಇದು ಒಂದ್ರಿಪ್ಪ.
ಇವು ಎರಡು ಸಂಘಗಳನ್ನು ಇವತ್ತು ಶ್ರಾವಣ ಮುಕ್ತ ಕಾರ್ಯಕ್ರಮದ ನಿಮಿತ್ತವಾಗಿ ಇಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾಗ್ಯದ.
ಏನ್ ಮಾಡ್ಯಾರಿ? ಹೌದು.
ನಮ್ಮ ಜೊತೆಲಿಯ ಶ್ರೇಷ್ಠ ಕಲಾ ತಂಡದವರು ಬಹಳ ಮಾರ್ಮಿಕವಾಗಿ ಮಾತುಗಳನ್ನು ಹೇಳ್ಯಾರ.
ಹೇಳ್ಯಾರಿಪ್ಪ ಮಾತುಗಳು.
ಹೆಂಗ ಮಾತುಗಳನ್ನ ಹೇಳಿದ್ರು ಅಂದ್ರ,
ಹೆಂಗ್ ಹೇಳಿರಿ ಮಾತ?
ಹೇಳ್ತಾರ ಒಂದು ಮಾತ.
ಏನ್ ಹೇಳ್ತಾರೆ ಮಾತ?
ಯಾವ ಪಂಚ ಪಾಂಡವರು ಯುದ್ಧ ಭೂಮಿಯಲ್ಲಿ ಯಾರನ್ನ ಸಂಹಾರ ಮಾಡಿದ್ರು?
ಏನಾಯ್ತು? ಯಾವ್ದ್ರಿಪ್ಪ?
ಕಾಳಿಕಾದೇವಿ ರಕ್ತ ಬೀಜಾಸುರನ ಸಂಹಾರ ಮಾಡ್ಯಾಳ. ಅವಾಗ ಇವ್ರೇನ್ ಹೇಳಕತ್ತಾರ ಇಲ್ಲಿ ಕೋಡಬಾಗಿ ಅವರು?
ಏನ್ ಹೇಳಕತ್ತಾರಿ?
ಪಂಚ ಪಾಂಡವರು ಯುದ್ಧ ಭೂಮಿಯೊಳಗ ರಕ್ತ ಬೀಜಾಸುರನ ಸಂಹಾರ ಮಾಡ್ಯಾರ ಅಂತ ಹೇಳ್ತಾರ ಅವರು.
ಹಾ ಹಾ. ಹೌದು.
ಕೋಡಬಾಗಿ ಕಲಾ ತಂಡದವ್ರ.
ಏನ್ ಹೇಳಬೇಕತ್ತೀರಿ ಇವ್ರಿಗೆ?
ಏನು ಮಾತಾಡ್ಲಕತ್ತೀರಿ?
ಹೌದಾ?
ಅಟ್ಟ ಅವಸರಕ್ಕೆ ಬೀಳಾಕ ಅವ್ರು ಹೋಗ್ಬೇಡ್ರಿ.
ಹಾ ಹಾ, ಏನೋ ಹೊತ್ತು ಬಿಡ್ಬೇಕಾದ್ರೆ ಟೈಮಿಂಗ್ ಬಾಳ ಅದ.
ಅಲ್ಲಿ ಪಂಚ ಪಾಂಡವ್ರ ಯುದ್ಧ ಆಗಿದ್ದು ಬೇರೆ ಅದ.
ಹೌದು.
ಅವ್ರ ಯುದ್ಧದೊಳಗ ಇಲ್ಲಿ ರಕ್ತ ಬೀಜಾಸುರನ ಹೊಡೆದಿಲ್ಲ.
ಹಾ ಹಾ.
ವಿಚಾರ ಮಾಡ್ರಿನ.
ಹೌದು.
ಇದು ಹೇಳಿ ಕೇಳಿ ಬಸವನಾಡದ.
ಬಸವನಾಡೋದಿದು.
ಇಲ್ಲಿ ಹೆಮ್ಮೆ ವಿಷಯ ಅದ ನನಗ ಕೋಡಬಾಗಿ ಅವ್ರ ಮ್ಯಾಗ. ಹೆಂಗ ಹೆಮ್ಮೆ ವಿಷಯ ಅದ?
ಹೆಂಗದ್ರಿಪ್ಪ?
ಇಲ್ಲಿ ಕೂಡಿರುವಂತ ಜನ ನೀವು ಶಾಂತತೆ ಕಾಪಾಡ್ರಿ. ಅಣ್ಣ ಬಸವಣ್ಣನವ್ರದ್ದು ಅಂತ ಅಣ್ಣ ಬಸವಣ್ಣವರ ಚರಿತ್ರೆಗಳನ್ನ ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಣ್ಣ ಬಸವಣ್ಣವ್ರು ಹೇಳ್ಯಾರ.
ಹಾ ಹಾ. ಹೇಳ್ಯಾರಿಪ್ಪ.
ಇಂಥ ಪುಣ್ಯ ಭೂಮಿ ಒಳಗೆ ನಾವು ಕಾರ್ಯಕ್ರಮಕ್ಕೆ ಬಂದೇವಂದ್ರ ಅವ್ರು ನಿಮ್ಗೆ ಶಾಂತತೆ ಕಾಪಾಡೋದು ಹೇಳೋದು ಹರಕತ್ತಿಲ್ಲ ಅಂದಾರಲ್ಲ, ಇದು ಮಾತು ಬರೋದು ಒಪ್ಕೋತೀನಿ.
ಹೌದು ಹೌದು, ಈ ಮಾತು ಹೌದು.
ಆದ್ರ ಇಲ್ಲಿ ಪಂಚ ಪಾಂಡವ್ರ ಯುದ್ಧ ಯಾವಾಗ ಆಗ್ಯದ?
ಏನು? ಯಾವಾಗ್ರಿಪ್ಪ?
ಮತ್ತಿಲ್ಲಿ ರಕ್ತ ಬೀಜಾಸುರನ ಯಾವಾಗ ಯಾವ ಕಾರಣಕ್ಕೆ ಸಂಹಾರ ಮಾಡಿದ್ರು?
ಇದು ಬೇಕಲ್ಲ.
ಇದು ಬೇಕಲ್ಲ.
ಏನ್ ಆಗಿದ್ದೆ ಕರೆ ಅಂತ ಮಾತಾಡಿದ್ರು?
ಏನು ಸುಮ್ಮ ಮಾತಾಡಿರು?
ಗೊತ್ತಾಗ್ಬೇಕಲ್ಲ.
ಯಾಕಂದ್ರ ಮಾತು ಮಾತಿಗೆ ಮತನ ಮಾಡುವಾತನೇ ಜಾತ.
ಹೌದ್.
ಮಾತಿನ ಮರ್ಮ ಕಂಡಾತನೇ ಅಜಾತ.
ಹಾ ಹಾ.
ಕಾತರಕ್ಕೆ ಕಂಗೆಟ್ಟು ಕಳವಳಿಸದಿರುವಾತನೇ ಜಗನ್ನಾಥ. ಈ ವೇತರದೊಳಗೆ ಸಿಗದಿರುವಾತನೇ ಗುರುನಾಥ ನೋಡ ಬಸವಪ್ರಿಯ ಕೂಡಲ ಚನ್ನ ಬಸವಣ್ಣ, ಚನ್ನ ಬಸವಣ್ಣ.
ಹೌದು ಹೌದು, ಚನ್ನ ಬಸವಣ್ಣ.
ಮಹಾತ್ಮರ ಸುಮ್ಮನೆ ಹೇಳಿಲ್ಲ.
ಸುಮ್ ಬಳಕೆ ಮಾಡ್ರಿ ಮಾತುಗಳು ಇವು.
ಅದಕ್ಕೆ ಇರ್ಲಿ.
ಹಾ ಹಾ.
ಇವತ್ತು ಎರಡೂ ಕಲಾ ತಂಡಗಳು
ಏನ್ ಮಾಡ್ಬೇಕಂತೀರಿ ಇಬ್ರು?
ಸೇವೆ ಬಹಳ ವಿಜೃಂಭಣೆಯಿಂದ ನಡೀತದ.
ಹೌದು.
ನೀವೆಲ್ಲರೂ ಕೂಡಿ ಇವತ್ತ ಏನಾದ್ರೂ ಚರ್ಚೆ ಮಾಡ್ರಂದ್ರೆ ಚರ್ಚೆ ಮಾಡೋದು ಬ್ಯಾಡ, ಒಂದು ವಿಷಯ ಮಾತಾಡಂದ್ರೆ ವಿಷಯ ಮಾತಾಡೋನು.
ಹಾ ಹಾ. ಹೌದು ಹೌದು.
ಇದಕ್ಕೆ ಇರ್ಲಿ. ಯಾಕಪ್ಪ ಅಂತಂದ್ರ
ಯಾಕೆ ಕುರಿಗೆ ಅವ್ರ ಕೊಳ ಕಟ್ಟ್ಯಾರ?
ಹಾ.
ಮತ್ ನೀವು ಬಿತ್ತದಂಗ ಅಕ್ಕಂದ್ ನೋಡ್ರಿ.
ಹಂಗಾಗೋದು ಬೇಡ.
ಹಾ ಹಾ.
ಬಹಳ ಅನುಭಾವಿ ಕಲಾವಿದರು ಕೋಣಬಾಗಿದಿಂದ ಬಂದಾರಪ್ಪ ಅಂತಂದ್ರ ಒಂದು ವಿನಂತಿ ಮಾತು ಅವ್ರಿಗೆ ಹಿಂಗದ.
ಅದಾರ. ಹೆಂಗದ್ರಿ ಮಾತ?
ಎಲ್ಲಾ ಕಡೆ ನಾವು ಕಾರ್ಯಕ್ರಮ ಹೆಂಗ ಮಾಡ್ತೇವೆ ನೋಡು, ಹಂಗ ಕಾರ್ಯಕ್ರಮನು ಇಲ್ಲಿ ಇವಣಿಗೆ ಗ್ರಾಮದೊಳಗೆ ಕೊಡಬೇಕಾಗ್ಯದ.
ಹಾ ಹಾ. ಹಂಗ ಆಗ್ಬೇಕಿಲ್ಲೇನು?
ಹಂಗೆ ಆಗ್ಬೇಕಾಗ್ಯದ.
ಹೌದು.
ಅವ್ರು ಪ್ರಥಮದೊಳಗೆ ಬಂದೇನು ಕುರ್ಗಿ ಕೊಳ ಕಟ್ಟಿರಿ ನೋಡು.
ಹಾ ಹಾ.
ನೀವು ಯಾವ ಪ್ರಕಾರ ನಿಮ್ಮ ಒಂದು ವಿಷಯ ಇಡ್ತೀರಿ, ಆ ಪ್ರಕಾರ ನಾವು ನೀವು ಕೂಡಿ ಸೇವೆ ಮಾಡೋಣ ಅಂತ ಮಾತು ಹೇಳಿ ಇವತ್ತಿನ ದಿನ ಇವು ಎರಡು ಸಂಘಗಳು ಇಲ್ಲಿ ಕೂಡಬೇಕಾರ ತಾಯಿ ಲಕ್ಕಮ್ಮ ದೇವಿ ಕಾರಣದಾಳ.
ಹೌದ್. ಹೇಳಿ. ಹಾ ಹಾ. ಹೌದು, ಹಾಕಿದ ಪುಣ್ಯ ಅದ.
ಆಕಿಂದು ಪುಣ್ಯ ಅದ.
ಹೌದು.
ಇವತ್ತು ನಾವು ನೀವುಗಳೆಲ್ಲ ಕೂಡಿಕೊಂಡು ಆದಿಶಕ್ತಿ ಲಕ್ಕಮ್ಮ ದೇವಿ ಪೌಳಿ ಒಳಗ ನಾವು ದಾಂಧಿ ಮಾಡ್ಲಾರ್ದೆ, ಎರಡು ಮೇಳಗಳ ಜಗಳ ಮಾಡ್ಲಾರ್ದೆ, ದೈವಕ್ಕೆ ಎದ್ದು ಹೋಗ್ಲಾರ್ದಂಗ ಎರಡು ಮೇಳವ್ರ ಕಾರ್ಯಕ್ರಮ ಕೊಡುದದ.
ಹಾ ಹಾ. ಮಾತಾಡುದದ. ಹೌದ್.
ಅದಕ್ಕೆ ಇವು ಎರಡು ಮಕ್ಕಳಲ್ಲಿ ತಪ್ಪು ತಡಿ ಆದ್ರೂ ಸಹಿತ ಇದು ಸ್ವಗ್ರಾಮದ ಮೇಲೆ ದಿನನೂ ಸೇವೆ ಮಾಡೋದು ಒಂದು ತಿಂಗಳ ಪರ್ಯಂತರ ಸತತವಾಗಿ ಆದಿಶಕ್ತಿ ಲಕ್ಕಮ್ಮ ದೇವಿ ಮುಂದೆ ಸೇವೆ ಮಾಡ್ಕೊತ ಬಂದ ಮೇಳದಿದು.
ಹಾ ಹಾ. ಹೌದು.
ಈ ಮೇಳಿನಲ್ಲಿ ಮತ್ತು ಆಚೆ ಕಡೆ ಮೇಳಲ್ಲಿ ತಪ್ಪು ದೋಷಗಳು ಕಂಡು ಬಂದ್ರು ಸಹಿತ ಕೂಡಿರುವಂತ ಗುರು ಹಿರಿಯರು ನೀವೆಲ್ಲರೂ ಕೂಡ್ಕೊಂಡು ಇದು ಕೋಣಬಾಗಿದು ಅಲ್ಲ, ಇದು ಇವಣಿಗೆ ಗ್ರಾಮ ಅಂತೇಳಿ ಆ ಮೇಲೆ ತಿಳ್ಕೊಬೇಕು.
ಹಾ ಹಾ. ಹೌದು.
ಇದು ಎರಡು ನಮ್ಮವೇ ಮಕ್ಕಳ ಅಂತೇಳಿ ದೈವದವರು ತಿಳ್ಕೊಂಡು ಎರಡು ಮಕ್ಕಳ ಸೇವೆಯನ್ನ ಕೇಳಿ ಆಲಿಸಿ ನಮ್ಗೆ ಆಶೀರ್ವಾದ ಮಾಡ್ತಿರ್ತ ಕೈ ಮುದ್ಕೋಬೇಕು ಪುಣ್ಯ.
ಹೌದು ಹೌದು.
ಅದಕ್ಕೆ ಬಹಳ ಮಾತಾಡಲಾರ್ದೆ ಯಥಾ ಪ್ರಕಾರ ಅನುಡಿ ಸತ್ಯ ಸುಂದರವಾದ ಚಾಲ ಹಾಡಿ ನಮ್ಮ ಜೊತೆಲಿರುವಂತ ಕಲಾ ತಂಡದವ್ರಿಗೆ ಚಾನ್ಸ್.
ಹಾ. ಹಾಡಿ. ಹೌದು ಹೌದು.